Audio Jungle.
ಆನೆ ದಾಳಿಯಿಂದ ಶುಕ್ರವಾರ ಮುಂಜಾನೆ ಸಾವಿಗೀಡಾದ ಕೂಲಿ ಕಾರ್ಮಿಕ ಮಹಿಳೆ ಚಂದ್ರಮ್ಮ ನಿವಾಸಕ್ಕೆ ಶಾಸಕ ಹುಲ್ಲಳ್ಳಿ ಸುರೇಶ್ ಭೇಟಿ ನೀಡಿ ಸಾಂತ್ವನ ಹೇಳಿದರು.
ತಾಲೂಕಿನ ಬಿಕ್ಕೋಡು ಹೋಬಳಿಯ ಅಂಕೇಳಿ ಗ್ರಾಮದ ಡಾಕ್ಟರ್ ಕರಣ್ ಅವರ ಕಾಫಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಗಜೇಂದ್ರಪುರದ ಚಂದ್ರಮ್ಮ ಅವರ ಮೇಲೆ ಏಕಾಏಕಿ ಕಾಡಾನೆ ದಾಳಿ ಮಾಡಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಶಾಸಕ ಎಚ್ ಕೆ ಸುರೇಶ್ ಮೃತ ಚಂದ್ರಮ್ಮ ನಿವಾಸಕ್ಕೆ ಭೇಟಿ ನೀಡಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದರಲ್ಲದೆ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಹರಿಹಾಯ್ದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆನೆ ಹಾಗೂ ಮಾನವ ಸಂಘರ್ಷದಲ್ಲಿ ಕೂಲಿ ಕಾರ್ಮಿಕೆ ಚಂದ್ರಮ್ಮನವರ ಮೇಲೆ ಕಾಡಾನೆ ದಾಳಿ ಮಾಡಿದ್ದು ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು ದುರದೃಷ್ಟಕರ. ಇದು ಈ ಕ್ಷೇತ್ರ ಹಾಗೂ ಸರ್ಕಾರ ತಲೆ ತಗ್ಗಿಸುವ ವಿಷಯವಾಗಿದೆ. ಸರ್ಕಾರ ಈಗಾಗಲೇ ಆನೆಧಾಮ ಮಾಡಬೇಕು ಎಂದು ಹೇಳಿಕೆ ನೀಡಿದ್ದು ಇದುವರೆಗೂ ಅದರ ಬಗ್ಗೆ ಗಮನ ಹರಿಸಿಲ್ಲ. ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಿದ್ದೇವೆ ಎಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಆನೆಗಳು ಸಾಕಷ್ಟಿದೆ, ಅವುಗಳಿಗೂ ಆಹಾರ ಇಲ್ಲದೆ ಪರದಾಡುತ್ತಿದೆ, ಅದಕ್ಕೂ ಆಹಾರ ಬೇಕಲ್ಲವೇ, ಆನೆಗಳಿಗೂ ಆಹಾರ ಕೊಡಿ. ಇನ್ನು ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಎರಡು ಬಾರಿ ಭೇಟಿ ನೀಡಿ ಶಾಶ್ವತ ಪರಿಹಾರ ನೀಡುತ್ತೇವೆ ಆನೆಗಳ ಸ್ಥಳಾಂತರಕ್ಕೆ ಎಂದು ಹೇಳಿ ಹೋಗಿದ್ದು ಇದುವರೆಗೂ ಈ ವಿಚಾರ ಇಲ್ಲಿಗೆ ಬಂದು ಹೇಳಿ ಅಲ್ಲಿ ಮರೆತಿದ್ದಾರೆ. ಯಾವ ಕೆಲಸವೂ ಮಾಡಿಲ್ಲ. ಕಣ್ಣೊರೆಸುವ ತಂತ್ರ ಚೆನ್ನಾಗಿ ಮಾಡುತ್ತಿದ್ದಾರೆ. ಸದನದಲ್ಲಿ ಆನೆ ಕಾರಿಡಾರ್ಗೆ ಇಷ್ಟು ಹಣ ಬಿಡುಗಡೆ ಮಾಡಿದ್ದರೂ ಇದುವರೆಗೂ ಯಾವ ಹಣ ಕೂಡ ಬಜೆಟ್ನಿಂದ ಬಂದಿಲ್ಲ. ಇಡೀ ಜಿಲ್ಲೆಯಲ್ಲಿ ಬೇಲೂರು, ಸಕಲೇಶಪುರ ಭಾಗದಲ್ಲಿ ಅತಿ ಹೆಚ್ಚು ಕಾಡಾನೆಗಳಿದ್ದು ಸುಮಾರು ಏಳು ಜನರನ್ನು ಆನೆ ಬಲಿ ಪಡೆದಿದೆ. ಸರ್ಕಾರ ಸಾಮಾನ್ಯ ಜನರ ಕೂಲಿ ಕಾರ್ಮಿಕರ ಪ್ರಾಣ ತೆಗೆಯುವ ಕೆಲಸ ಮಾಡುತ್ತಿದೆ. ಆನೆಗಳ ಸ್ಥಳಾಂತರಕ್ಕೆ ಇಲ್ಲಿವರೆಗೂ ಯಾವ ಕೆಲಸ ಸರಿಯಾಗಿ ನಡೆದಿಲ್ಲ. ಪ್ರಾಣಹಾನಿ, ಬೆಳೆಹಾನಿ ಅಲ್ಲದೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ನಮ್ಮ ದೈನಂದಿನ ಜೀವನ ಸಾಗಿಸಲು ರೈತರು, ಕೂಲಿ ಕಾರ್ಮಿಕರು ಜೀವ ಕೈಲಿಟ್ಟುಕೊಂಡು ಕೆಲಸಕ್ಕೆ ಬರಬೇಕಾಗಿದೆ. ಇನ್ನೆಷ್ಟು ಜೀವಹಾನಿಯಾಗಬೇಕು, ಅವರು ಬದುಕಬೇಕು. ಕೇವಲ ಪರಿಹಾರ ಚೆಕ್ ವಿತರಿಸಿ ಸಾಂತ್ವನ ಹೇಳುವುದು ಬಿಟ್ಟು ಅವುಗಳನ್ನು ಸ್ಥಳಾಂತರಕ್ಕೆ ಸರ್ಕಾರ ವಿಫಲವಾಗಿದೆ. ಕೂಡಲೇ ಆನೆಧಾಮ ಮಾಡುವುದಲ್ಲದೆ ಅವುಗಳಿಗೆ ಸರಿಯಾದ ಆಹಾರ ಒದಗಿಸಬೇಕು ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆನೆಗಳು ಯಾವ ಮಾರ್ಗದಲ್ಲಿ ಎಲ್ಲಿ ಇದೆ ಎಂದು ಗ್ರಾಮಸ್ಥರಿಗೆ ಧ್ವನಿವರ್ಧಕದ ಮೂಲಕ ಸರಿಯಾಗಿ ತಿಳಿಸದ ಅರಣ್ಯ ಅಧಿಕಾರಿಗಳಿಗೆ ಶಾಸಕ ಸುರೇಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ ಸರಿಯಾದ ಮಾಹಿತಿ ನೀಡಬೇಕು, ನಿಮಗೆ ಮನಸ್ಸಿಗೆ ಬಂದಾಗ ಮಾಹಿತಿ ನೀಡುವುದಲ್ಲ ಹಾಗೂ ಸಾವಿಗೀಡಾದ ಮಹಿಳೆ ಸಂಬಂಧಿಕರ ಮೇಲೆ ಪ್ರಕರಣ ದಾಖಲಿಸುತ್ತೇವೆ ಎಂದು ಹೆದರಿಸುವುದು ತಪ್ಪು. ನೀವು ಮಾಡುವ ಬೇಜವಾಬ್ದಾರಿ ಕೆಲಸಕ್ಕೆ ಅವರಿಗೂ ಬೇಸರವಾಗುತ್ತದೆ. ನೀವು ನಿಮ್ಮ ಕೆಲಸ ಸರಿಯಾಗಿ ಮಾಡಿ, ಇಲ್ಲದಿದ್ದರೆ ನಾವೇ ನಿಮ್ಮ ಮೇಲೆ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಿನ್ನೆ ಅಂಕಿಹಳ್ಳಿ ಗ್ರಾಮದ ಚ ಚಂದ್ರಮ್ಮ ಅಂತಕ್ಕಂಥ ಸುಮಾರು ನಲವತ್ತು ವರ್ಷದ ಮಹಿಳೆ ಬೆಳಗ್ಗೆ ಎಂಟು ಗಂಟೆ ಸಂದರ್ಭದಲ್ಲಿ ಕಾರ್ಮಿಕಳಾಗಿ ಕೆಲಸಕ್ಕೆ ಹೋಗಂಥ ಸಂದರ್ಭದಲ್ಲಿ ಆನೆಗಳು ಬಂದು ಅವ್ರನ್ನ ಹತ್ಯೆಯನ್ನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದೊಂದು ದುರದೃಷ್ಟಕರವಾದಂಥ ಘಟನೆ.
ಈ ಘಟನೆ ನಿಜವಾಗ್ಲೂ ಸಹ ಇಡೀ ಕ್ಷೇತ್ರ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ, ಸರ್ಕಾರಗಳು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಸರ್ಕಾರಕ್ಕೆ ಹತ್ತು ಹಲವಾರು ಬಾರಿ ಮನವಿಯನ್ನ ಮಾಡಿದ್ದೇವೆ, ಈ ತರ ಪ್ರಾಣಗಳನ್ನ ತಗಂತ ಇದ್ದೀರಾ ನೀವು, ದಯವಿಟ್ಟು ಇದು ಮಾಡ್ತಕ್ಕಂಥ. ಈ ಕೇವಲ ಮೂರು ಎರಡು ಮೂರು ತಿಂಗಳಲ್ಲಿ ಆರೇಳು ಸಕಲೇಶ್ಪುರ ಮತ್ತು ಬೇಲೂರಲ್ಲಿ ಆರೇಳು ಪ್ರಾಣಗಳನ್ನ ತಗೊಂಡ್ಕೊಂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಅವಕಾಶ ಕೊಡಲ್ಲ, ಇದು ಇದಕ್ಕೆ ಇದಕ್ಕೆ ಅಂತ್ಯವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಬಿಕ್ಕೋಡಿಗೆ ಬಂದು ಹೇಳಿದಂಥದ್ದು ತಮ್ಗೆಲ್ಲರೂ ಗೊತ್ತಿರ್ತಕ್ಕಂಥದ್ದು. ಆದ್ರೂ ಸಹ ಅಧಿಕಾರಿಗಳ ಬೇಜವಾಬ್ದಾರಿನ, ಸರ್ಕಾರದ ಬೇಜವಾಬ್ದಾರಿನ ಗೊತ್ತಿಲ್ಲ, ಮನುಷ್ಯನ ಪ್ರಾಣವನ್ನ ತೆಗೆತಕ್ಕಂಥ ಸರ್ಕಾರ ಇವತ್ತಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ದುಃಖಿತಸ್ಥನಾಗಿ, ಈ ಒಬ್ಬ ಕುಟುಂಬದ ದುಃಖಿತಸ್ಥನಾದ ಅನ್ನೋ ರೀತಿಯಲ್ಲಿ ನಾನು ಇವತ್ತು ದುಃಖವನ್ನ ಪಡ್ತಾ ಇದ್ದೀನಿ. ಬಹುಶಃ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆನೆಗೆ, ಅದರಲ್ಲೂ ಹಾಸನ ಜಿಲ್ಲೆಯಲ್ಲಿ ಬೇಲೂರು ಮತ್ತೆ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಇದಾಗ್ತಾ ಇದೆ. ಇದಕ್ಕೆ ಸರ್ಕಾರಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತೆ ಅರಣ್ಯ ಸಚಿವರಿಗೆ ತಾವು ಆನೆಧಾಮವನ್ನ ಮಾಡ್ತೀವಿ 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 ಅಂತಕ್ಕಂಥ ಹೇಳಿಕೆಯಿಂದ ಏನೂ ಆಗಲ್ಲ. ಇದಕ್ಕೆ ಶೀಘ್ರವಾಗಿ ತಾವು ಆನೆಧಾಮವನ್ನ ಮಾಡಬೇಕು, ಆನೆಗಳನ್ನ ಸ್ಥಳಾಂತರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ತಾವು.
ಈ ಸಂದರ್ಭದಲ್ಲಿ ಅರಣ್ಯಾಧಿಕಾರಿ, ಇಸಿಎಫ್, ಡಿಆರ್ಎಫ್, ಆರ್ಎಫ್ಒ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. Ganesh, TV forty six Malenadu news, Belur.